ನಮ್ಮ ಜೊತೆ ಮಾಜಿ ಮುಖ್ಯಮಂತ್ರಿಗಳ ಸನ್ಮಾನ್ಯ HD Kumaraswamy ಅವರಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ಬ್ರದರ್.
ಇದರಿಂದ ಏನಾದ್ರೂ ಮತ್ತೆ ಮತ್ತೆ ಮುಂದೆ ಮಾತಾಡೋಕ್ ಸಾಧ್ಯ ಆಗಲ್ಲ, ಈಗ ಒಂಚೂರು ಎಚ್ಚೆತ್ಕೊಂಡಿದ್ದಾರೆ ಎಲ್ರು ಅಂತ ಅನ್ಸುತ್ತಾ ಸರ್ ಈಗ?
ಹಾ ಹೌದು, ಇದು ಈ ವಿಷಯವನ್ನ ಪದೇ ಪದೇ ಕೆದಕ್ತಾ ಇರೋದು ಒಳ್ಳೇದು.
ಹಾ,
ಇದರಿಂದ ಏನು ಸಾಧನೆ ಮಾಡ್ಲಿಕ್ಕೂ ಆಗಲ್ಲ ನನ್ನ ಅಭಿಪ್ರಾಯ.
ಯಾಕೆ ಇದು ಮುಂಚೂಣಿಗೆ ಬರ್ತಾನೆ ಇರುತ್ತೆ ಅವಾಗ ಅವಾಗ?
ಈ ಯಾವ ಒಂದು ಹಿನ್ನೆಲೆಯಲ್ಲಿ ಇದು ಪ್ರಾರಂಭ ಆಯ್ತು ಮತ್ತೆ ಅಂತಕ್ಕಂಥದ್ದು ಸ್ವಲ್ಪ ನಾವು ಈ ಸೂಕ್ಷ್ಮ ಅಂತ ಇಂಥ ವಿಚಾರಗಳ ಬಗ್ಗೆ ನಮ್ಮ ಚಿತ್ರನಟರುಗಳು ಸ್ವಲ್ಪ ಕೇರ್ಫುಲ್ ಆಗೇ ಇರಬೇಕು ನನ್ನ ಅಭಿಪ್ರಾಯದಲ್ಲಿ.
ಹಾ, ಯಾಕೆ ಸರ್? ಯಾಕೆ ಸರ್?
ಇದು ಹಿಂದಿ ಹಿಂದಿ ಅಂತಕ್ಕಂಥದ್ದು ಹೌದು, ಈ ದೇಶದಲ್ಲಿ ತರಬೇಕು ಅಂತಕ್ಕಂಥದ್ದು ಬಹಳ ವರ್ಷಗಳಿಂದ ನಡೆದು, ಹಿಂದೆ ನಾವು ಸಣ್ಣ ಹುಡುಗರಿದ್ದಾಗಲೂ ಸದರ್ನ್ ಇಂಡಿಯಾದಲ್ಲಿ ಒಂದು ದೊಡ್ಡ ಮಟ್ಟದ ಗಲಭೆಗಳಾದಂಥದ್ದನ್ನು ಇತಿಹಾಸದಲ್ಲಿ ನೋಡಿದ್ದೇವೆ.
ಹ್ಮ್ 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 ಹ್ಮ್
ಇದು ಭಾವನಾತ್ಮಕವಾದಂತ ವಿಚಾರಗಳು. ಈ ದೇಶ ರಚನೆ ಆಗ್ಬೇಕಾದ್ರೆ, ಈ ರಾಜ್ಯಗಳ ರಚನೆ ಆಗಬೇಕಾದ್ರೆ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನ ರಚನೆ ಮಾಡಿದ್ದಾರೆ.
ಹೌದು, ಸತ್ಯ
ಇಂಥ ಪರಿಸ್ಥಿತಿಯಲ್ಲಿ ಮತ್ತೆ ಪುನಃ ಈ ವಿಷಯಗಳನ್ನು ಕೆದಕ್ತಕ್ಕಂಥದ್ದು ಸೂಕ್ತ ಅಲ್ಲ ನನ್ನ ಅಭಿಪ್ರಾಯದಲ್ಲಿ.
ಸರ್. ಸರ್ಕಾರ ಏನ್ ಮಾಡ್ಬೇಕು ಸರ್ ಈಗ?
ಇದು ಇದು ಆಯಾ ಬಾ ರಾಜ್ಯಗಳ ಭಾಷೆಗಳೇನಿದೆ ಆಯಾ ರಾಜ್ಯಗಳಿಗೆ ಬಿಡ್ತಾ ಏನು ಆಯಾ ರಾಜ್ಯಗಳು ಅದನ್ನೇ ಅನುಷ್ಠಾನ ತಂದ್ಕೊಂಡಿದ್ದಾರೆ.
ಹ್ಮ್ ಹಾ
ಈಗ ಯಾರು ಕಲಿಬೇಕು ಅಂತಾರೆ ಕಲಿತಾರೆ, ಅವ್ರಿಗೆ ಬೇಕಾದಂತವ್ರು.
ಹಾ ಹಾ
ನಾವು ಸರ್ಕಾರದಿಂದ ಒತ್ತಾಯ ಆಗ್ತಕ್ಕಂಥ ಅವಶ್ಯಕತೆನೂ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಸರ್ಕಾರ one nation one language, one nation one election, ಇದೆಲ್ಲ ನಮ್ಗೆ ಈಗ ಆದ್ಯತೆ ಅಲ್ಲ ಅಲ್ಲ ನಮ್ಗಿರತಕ್ಕಂಥದ್ದು.
ಹಾ ಹ್ಮ್ ಸರ್ ಈಗ ನೆರೆಯ ರಾಜ್ಯದ ಸರ್ ಸರ್ ನೆರೆಯ ರಾಜ್ಯದ ಭಾಷೆ ಮೇಲೆ ಯಾರು ಕಮೆಂಟ್ ಮಾಡೋಕ್ಕಾಗಲ್ಲ, ನಮ್ಮ ಮೇಲೆ ಮಾಡ್ತಾರೆ.
ದೇಶದಲ್ಲಿ ನೂರಾರು
ಹೆಂಗ್ ಸರ್ ಅದು?
ಅದನ್ನೇ ನಮ್ಮ ನಮ್ಮ ರಾಜ್ಯದ ಮೊದಲಿಂದಲೂ ನಮ್ಮ ತಾಳ್ಮೆ, ನಾವು ಇನ್ನೊಬ್ಬರಿಗೆ ಕೊಡ್ತಕ್ಕಂಥ ಗೌರವ, ಇದನ್ನೇ ಅದನ್ನ ವೀಕ್ನೆಸ್ ಮಾಡ್ಕೊಂಡಿದ್ದಾರೆ ಇವರೆಲ್ಲ.
ಹಾ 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 ಹಾ
ಕನ್ನಡಿಗರು ಎಲ್ಲವನ್ನು ಸಹಿಸ್ಕೋತಾರೆ ಅಂತಕ್ಕಂಥದ್ದು ಒಂದು ಭಾವನೆ ಮೊದಲಿಂದ ಬಂದೋಗಿದೆ.
ಹ್ಮ್ ಹ್ಮ್
ಅದರಿಂದ ನಮ್ಮ ರಾಜ್ಯದ ಮೇಲೆ ಇಷ್ಟೆಲ್ಲ ಗದಾಪ್ರಹಾರ ನಡೆಯೋದು
ತ್ರಿಭಾಷಾ ಸೂತ್ರ ಒಪ್ಕೊಂಡಿದ್ದೆ ತಪ್ಪಾಗೋಯ್ತಾ ಸರ್?
ಅದೇ ತಪ್ಪ ಅದೇ ತಪ್ಪಾಗಿರ್ತಕ್ಕಂಥದ್ದು ನನ್ನ ಅಭಿಪ್ರಾಯದಲ್ಲಿ.
ನಾವು ತಮಿಳ್ನಾಡು ತರ ಇರ್ಬೇಕಾಗಿತ್ತು ಅಂತಾರ.
ನಾವು ಇರಬೇಕಾಗಿ ಇರಬೇಕಾಗಿತ್ತು. ಇಲ್ಲಿ ನನಗೆ ಇವತ್ತು ಹಿಂದಿದು ಒಂದು ಭಾಗ.
ಹಾ ಹಾ
ನಮ್ಮಲ್ಲಿ ಏನಾಗಿದೆ, ನಗರ ಪ್ರದೇಶಗಳಲ್ಲಿ ಈಗ ನಮ್ಮ I T sector ಎಲ್ಲ ಇಂಪ್ರೂವ್ ಆದ್ಮೇಲೆ ಮತ್ತೆ ವಿದೇಶಗಳಲ್ಲಿ ವಾಸ ಮಾಡ್ತಕ್ಕಂಥದ್ದು ನಮ್ಮಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಕೆಲವರು ಹೋಗ್ತಕ್ಕಂಥದ್ದೇನಿದೆ, not only Hindi English ಅಲ್ಲ, ಫ್ರೆಂಚ್ ಭಾಷೆನೂ ಕಲಿತಾರೆ, ಹಲವಾರು ರೀತಿ ಭಾಷೆಗಳನ್ನು ಕಲಿತಾರೆ.
ಹ್ಮ್ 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 ಹೌದು, ಹ್ಮ್
ಅದು ಯಾರಿಗಾದ್ರ ಅವಶ್ಯಕತೆ ಇದೆ ಕಲ್ತ್ಕೋತಾರೆ.
ಕಡ್ಡಾಯ ಮಾಡೋದು ಬೇಡ.
ಅದ್ ಅದಕ್ಕೆ ನಾವು ಕಡ್ಡಾಯ ಯಾಕೆ ಮಾಡ್ಲಿಕ್ಕೆ ಹೋಗ್ಬೇಕು?
ಕರೆಕ್ಟು.
ನಮ್ಮ ಭಾಷೆನ ಉಳಿಸ್ಕೋಬೇಕಾಗಿದೆ, ಅದ್ರ ಮೇಲೆ ಏರ್ತಕ್ಕಂಥದ್ದು ಬೇಡ ನನ್ನ ಅಭಿಪ್ರಾಯ.
ಹೌದು, ಇಲ್ಲ, ಅದು ಕರೆಕ್ಟಾಗಿ ಹೇಳಿದ್ರಿ sir. Thank you sir. News eighteen ಜೊತೆ ಮಾತಾಡೋದಕ್ಕೆ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ HD Kumaraswamy ಅವರು ಎಲ್ಲೂ ಯಾರಿಗೂ ಕೂಡ ಕಡ್ಡಾಯ ಮಾಡಬಾರ್ದು, ಅವರ ಪ್ರೀತಿ ಇದ್ರೆ ಕಲ್ತ್ಕೋತಾರೆ, ಇಲ್ಲ ಅಂದ್ರೆ ಇಲ್ಲ ಅನ್ನೋದನ್ನ ಕೂಡ ಸ್ಪಷ್ಟವಾಗಿ ಹೇಳಿದ್ರು.
Thank you, thank you.
ಇಲ್ಲಿಗೆ ಮಧ್ಯಾಹ್ನದ ಅಗ್ರವಾರ್ತೆಯನ್ನು ಮುಗಿಸಿ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.